ನಮಸ್ಕಾರ ವೀಕ್ಷಕರೇ, KM Kannada ನ್ಯೂಸ್ಗೆ ಸ್ವಾಗತ. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯ ಖಂಡಿಸಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಸಂಗಮೇಶ್ ಸಗರ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗುತ್ತಿದೆ. ಅದಕ್ಕಾಗಿ ಜನವರಿ 20ರಂದು ಸಚಿವ ಶಿವಾನಂದ ಪಾಟೀಲ್ ಹಾಗೂ ವಿಜಯಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಯಲಿದೆ. ಈ ಧರಣಿ ಸತ್ಯಾಗ್ರಹ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜೇರಿ ನೇತೃತ್ವದಲ್ಲಿ ಧರಣಿ ನಡೆಯಲಿದ್ದು, ಪ್ರತಿ ಟನ್ ಕಬ್ಬಿಗೆ ಕಟಾವು, ಸಾಗಾಣೆ ಹೊರತುಪಡಿಸಿ 4,000 ದರ ನೀಡಬೇಕು. ಎಪಿಎಂಸಿ ಮಾರುಕಟ್ಟೆಯಲ್ಲಿ 87 ಬಿ ಕಾಯ್ದೆ ರದ್ದುಗೊಳಿಸಬೇಕು. ದಲ್ಲಾಳಿಗಳ ಹಾವಳಿ ಸೇರಿದಂತೆ ಹಲವು ಬೇಡಿಕೆಗಳನ್ನು ಸರ್ಕಾರ ತಕ್ಷಣವೇ ಪೂರೈಸಬೇಕೆಂದು ಒತ್ತಾಯಿಸಿದರು.
ಕರೆದಿರುವಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಮೊನ್ನೆ ದಿನ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವದ ಸುವರ್ಣಸೌಧದ ಮುಂಭಾಗದಲ್ಲಿ ಸುಮಾರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ 30,000ಕ್ಕಿಂತ ಹೆಚ್ಚು ರೈತರೊಂದಿಗೆ ನಾವು ಒಂದು ಪ್ರತಿಭಟನೆಯನ್ನು ಮಾಡಿ ಈ ರಾಜ್ಯದಲ್ಲಿ ಆಗುತ್ತಿರುವಂಥ ರೈತರಿಗೆ ಆಗುತ್ತಿರುವಂಥ ಅನ್ಯಾಯದ ವಿರುದ್ಧ ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡಿದ್ದೆವು. ಆ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯವರೇ ಆದ ನಮ್ಮವರೇ ಆದಂಥ ಸಕ್ಕರೆ ಹಾಗೂ APMC ಸಚಿವರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು ಆ ಹೋರಾಟದ ಸ್ಥಳಕ್ಕೆ ಆಗಮಿಸಿ ನಮ್ಮ ಎಲ್ಲ ರೈತ ಮುಖಂಡರೊಡನೆ, ರೈತರೊಡನೆ ಸುಮಾರು 2 ಗಂಟೆಗಳ ಕಾಲ ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳನ್ನು ಆಲಿಸಿ ರಾಜ್ಯ ಸರ್ಕಾರದೊಂದಿಗೆ, ಮುಖ್ಯಮಂತ್ರಿಯೊಂದಿಗೆ ಹಾಗೂ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಒಟ್ಟಾರೆಯಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ರು. ಇದಾಗಿ ಸುಮಾರು ಒಂದು ತಿಂಗಳಾಯಿತು. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಸುಳಿವು ಇವತ್ತಿನ ದಿನ ಸನ್ಮಾನ್ಯ ಸಚಿವರದು ನಮ್ಗೆ ಸಿಗ್ತಾ ಇಲ್ಲ. ಹಿಂಗೆ ಆಯ್ತಪ್ಪ ಅಂತಂದ್ರೆ ಈಗಾಗಲೇ ಕಬ್ಬು ಮುಗಿಲಾಕ್ ಬಂದದ, ಆದ್ರೂ ಕೂಡ ಕಬ್ಬಿನ ಬೆಲೆ ಅವ್ರು ಕೊಡ್ತಾ ಇಲ್ಲ. ಇನ್ನು 10 ಹಲವಾರು ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತ ವಿವಿಧ ಬೇಡಿಕೆಗಳು ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ಕೊತ ಹೋಗ್ತಾರೆ. ನಾನು ಸುಮ್ಮನೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಒಟ್ಟಾರೆಯಾಗಿ 20ನೇ ತಾರೀಕು ಅಂದ್ರೆ ಜನವರಿ 20ನೇ ತಾರೀಕಿನೊಳಗಾಗಿ ಅವ್ರೇನಾದರೂ ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಈ ಒಂದು ಇಡೀ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರು ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಗಿ ಅವರ ಒಂದು ನೇತೃತ್ವದಲ್ಲಿ ಸನ್ಮಾನ್ಯ ಶಿವಾನಂದ ಪಾಟೀಲರ ಮನೆಯ ಮುಂದೆ ಅನಿರ್ದಿಷ್ಟಿತ ಹಾಗೂ ಅಹೋರಾತ್ರಿ ಧರಣಿಯನ್ನ ಆಯೋಜನೆ ಮಾಡಿ ಒಟ್ಟಾರೆಯಾಗಿ ನಮ್ಮ ಪ್ರಮುಖ ಬೇಡಿಕೆಗಳನ್ನ ಈಡೇರುವವರೆಗೂ ಕೂಡ ನಾವು ಹೋರಾಟವನ್ನು ಹಿಂಪಡೆಯುವುದಿಲ್ಲ. ಅಷ್ಟರೊಳಗಾಗಿ ಅವ್ರೇನಾದರೂ ಈ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಅಧಿಕೃತವಾಗಿ ದಾಖಲೊಂದಿಗೆ ನಮಗ ಮಾಧ್ಯಮದ ಮುಖಾಂತರ ತಿಳಿಸಿದ್ರಪ್ಪ ಅಂತಂದ್ರೆ ಈ ಹೋರಾಟ ಹಿಂಪಡಿತೀವಿ, ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಅವ್ರ ಮನೆಯ ಮುಂದೆ ನಾವೇನದ ಅಹೋರಾತ್ರಿ ಮತ್ತು ಅನಿರ್ದಿಷ್ಟಿತ ಧರಣಿ ಮಾಡ್ತೀವಿ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ವಿಜಯಪುರ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕೂಡ ಕಬ್ಬು ಬೆಳೆಗಾರರಿರ್ಬೋದು, APMCಗೆ ಸಂಬಂಧಪಟ್ಟಂತ ಎಲ್ಲ ತೋಟಗಾರಿಕಾ ಬೆಳೆಗಾರರು, ರೈತರು ಕೊಡ್ಕೊಂಡು ಈ ಒಂದು ಹೋರಾಟ ಮಾಡಲು ನಾವು ನಿರ್ಣಯಿಸಿದ್ದೇವೆ. ಆ ಪ್ರಮುಖ ಬೇಡಿಕೆಗಳು ಹಾಗೂ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕುರಿತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇನ್ನು ವಿಜಯಪುರ ಜಿಲ್ಲೆಯವರೇ ಸಚಿವರಾದರೂ ಕೂಡ ವಿಜಯಪುರ ಜಿಲ್ಲೆ APMC ಸಮೇತವಾಗಿ ಹಲವಾರು ಸಮಸ್ಯೆಗಳನ್ನು ವಿಜಯಪುರ ಜಿಲ್ಲೆದಾಗ ಅದಾವ. ಅದ್ರ ಕುರಿತು ಒಂದು 2 ನಿಮಿಷ ನಾನು ಮಾತಾಡ್ತೀನಿ. ಈಗ ನಮ್ಮ ವಿಜಯಪುರ ಜಿಲ್ಲೆಯಿರುವಂಥ APMCಗೆ ಸೆಕ್ರೆಟರಿ ಇಲ್ಲ, ಇದೊಂದು ನಾಚಿಕೆಗೇಡು ಸಂಗತಿ. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯವರೇ ಸಚಿವರಾದರೂ ಕೂಡ ನಮ್ಮ APMC secretary ಇಲ್ಲಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಯಾವ ರೀತಿ ಅಳಲನ್ನು ತೋಡ್ಕೋಬೇಕು, ಯಾರ ವಿರುದ್ಧ ನಾವು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೇನದ ಮೊದಲ ಮಾನ್ಯ ಸಚಿವರು ಸೆಕ್ರೆಟರಿಯನ್ನು ಕಾಯಮಾಗಿ ನಿಯೋಗ ಮಾಡಿಸ್ಬೇಕು. ಬರೀ ಟೆಂಪ್ರರಿ ಟ್ರಿಪ್ ಅಂತ ಒಂದು ಕೆಲಸ ಆಗಂಗಿಲ್ಲ. ಅವ್ರು ವಾರದಾಗ ಒಂದ್ ದಿವಸ 2 ದಿವಸ ಬಂದು ಹೊಂಟಾರ. ಇನ್ನು ಅದೇ ರೀತಿಯಾಗಿ ತೋಟಗಾರಿಕಾ ಬೆಳೆಗಳಿಗೆ ಸುಮಾರು 10% ಕಮಿಷನ್ನ ಅಧಿಕೃತವಾಗಿ ಅವರು ರಾಜಾರೋಷವಾಗಿ ಮುರ್ಕೊಳಕತ್ತಾರೆ. ಕಮಿಷನ್ ಏಜೆಂಟ್ಗಳು, ದಲ್ಲಾಳಿಗಳು ಏನಂದ್ರೆ 10-10% ಅಂದ್ರೆ ನಮ್ಮ ರೈತರು ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ 10% ಸೀದಾ ಸೀದಾ ಕಮಿಷನ್ ಮುರ್ಕೊಳಕತ್ತಾರ. ಅವ್ರ ಲಾಭ ಮತ್ತು ಅದೆಲ್ಲ ಬೇರೆ, ಅದನ್ನು ಕೂಡ ನಿಲ್ಬೇಕು. ಇನ್ನು APMCಯಲ್ಲಿ ಒಣ ಬೇಸಾಯದ ಮಾಲ್ಗಳಿಗೆ 3 ಕಿಲೋ ಸೂಟ್ ಮುರ್ಕೊಳಕತ್ತಾರ, ಖಾಲಿ ಚೀಲ ಅಂತೇಳಿ ಅದನ್ನು ಮುರ್ಕೊಳಕತ್ತಾರ. ಆಮೇಲೆ ಸೂಟು, ಜಕಾತಿ, ಹಮಾಲಿ ಅಂತೇಳಿ ಎಲ್ಲ ರೈತರ ಮೇಲೆ ಹೊರೆ ಹಾಕ್ಲಕತ್ತಾರ. ಇದ್ರ ಬಗ್ಗೆ ತಾವು ಕೂಡ ಗಮನ ಹರಿಸಬೇಕು. ಮೊನ್ನೆ ದಿನ ನಾವು ಸೆಕ್ರೆಟರಿ ಅವರಿಗೆ, ಅಲ್ಲೇನು ಪ್ರಭಾರಿ ಸೆಕ್ರೆಟರಿ ಅದ್ರ ಅವರಿಗೂ ಕೂಡ ಮನವಿ ಕೊಟ್ಟಿವಿ. ಈ ಕುರಿತು ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಈ 87B ಅನ್ನೋದು ಏನೈತಲ್ಲ, ಅಂದ್ರೆ APMCಯಲ್ಲಿ ಅಧಿಕೃತವಾಗಿ ಎಲ್ಲ ರೈತರು ನಾವು ಮಾರುಕಟ್ಟೆ ಮಾಡ್ಬೇಕಪ್ಪ ಅಂತಂದ್ರೆ 87B ರದ್ದಾಗಬೇಕು. ಅದು ಒಂದ್ ವೇಳೆ ಹೊರಗಡೆ ಆಯ್ತಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ದಲ್ಲಾಳಿಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ನಮ್ಮ ರೈತರ ಮಾಲ್ಗಳನ್ನು ತೆಗೆದುಕೊಂಡು ಹೋಗಿ ರೈತರಿಗೆ ಸುಮಾರು ಕೋಟ್ಯಾನುಗಟ್ಟಲೆ ಲಾಸ್ ಮಾಡಿರುವಂಥ ಉದಾಹರಣೆಗಳನ್ನು ನಾವು ನೋಡಿವಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಮೊನ್ನೆ ದಿನ ಜಂಬಿಗೆಯಲ್ಲಿ ದಾಳಿಂಬ್ರಿ ತುಂಬಿದಂಥ ರೈತ 12 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು, 6 ಲಕ್ಷ ಕೊಟ್ಟು ಅವ್ನು ಹೋಗ್ಬಿಟ್ಟಾನ. ಅದು ಕೂಡ ತಾವೇ ಮಾಧ್ಯಮದವ್ರು ಪ್ರಸಾರ ಮಾಡಿದಿರಿ. 6 ಲಕ್ಷ ರೂಪಾಯಿ ಕಲ್ಲಂಗ ಏನದ ಸುಮಾರು 20-30 ಸಾವಿರ ರೂಪಾಯಿ ಖರ್ಚು ಮಾಡಿ 2-3 ತಿಂಗಳಗಟ್ಟಲೆ ಪೊಲೀಸ್ ಸ್ಟೇಷನ್ ಆ ಕಡೆ ದಾವಣಗೆರೆ ಅಂತೇಳಿ ಎಲ್ಲ ಕಡೆ ತಿರುಗಾಡಿ ಮೊನ್ನೆ ದಿನ ಒಂದೇನದ ಪ್ರಯತ್ನದಿಂದ ಅವರಿಗೆ ದುಡ್ಡು ಸಿಗುವಂತ ಒಂದು ಆಗೈತಿ. ಅದೇ ರೀತಿಯಾಗಿ ತೊಗರಿ ತುಂಬಿದಂಥವ್ರು 4ರಿಂದ 5 ಕೋಟಿ 6 ಕೋಟಿ ಮೋಸ ಮಾಡ್ಕೊಂಡು ಹೋಗುವಂತ ಘಟನೆಗಳಿದಾವೆ. ಇನ್ನು ಹತ್ತಿ ತುಂಬಿದವರು 12 ಕೋಟಿ ಹಾಕದಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ನಾವು ನೋಡ್ಬೋದಾಗಿದೆ. ಅದಕ್ಕೇನದ ಈ 87B ಅನ್ನೋದು ಏನದಲ್ಲ, ಸಂಪೂರ್ಣವಾಗಿ APMC ಹೊರಗಡೆ ಮಾರುವಂತ ಮಾರುಕಟ್ಟೆಯನ್ನು ಬಂದ್ ಮಾಡಿ APMCಯಲ್ಲಿ ಅಧಿಕೃತವಾದಂಥ ಲೈಸೆನ್ಸ್ ಇದ್ದವ್ರು ಮಾತ್ರ ಖರೀದಿ ಮಾಡ್ಬೇಕಂತೇಳಿ ಒಂದು ಆಗ್ರಹ ಇದೆ. ಇನ್ನು ಪ್ಯಾಕಿಂಗ್, ಹಮಾಲಿ, ಜಕಾತಿ ಅಂತೇಳಿ ಇದೇನದಲ್ಲ ರೈತರ ಮೇಲೆ ಸುಲಿಗೆ ಮಾಡ್ಲಕತ್ತಾರಲ್ಲ, ಅದು ಕೂಡ ನಿಲ್ಬೇಕು. ನಮ್ಮವರೇ ಸಚಿವರಾಗಿರೋದ್ರಿಂದ ನಾವು ಇಷ್ಟು ಒತ್ತಾಯ ಮಾಡ್ಲಕತ್ತೀವಿ. ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯಲ್ಲಿ APMCಯನ್ನ ಒಂದಿಷ್ಟು ಅವೇರ್ನೆಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಇನ್ನು ದ್ರಾಕ್ಷಿ, ನಮ್ಮ ವಿಜಯಪುರ ಜಿಲ್ಲೆ ಅತ್ಯಂತ ಹೆಚ್ಚು ದ್ರಾಕ್ಷಿ ಬೆಳಿಲಾಕತ್ತೀವಿ. ಅದನ್ನು APMCಯಲ್ಲಿ ಇವರು ಹರಾಜು ಪ್ರಕ್ರಿಯೆ ಮಾಡಲಾರ್ದೆ APMC ಬಿಟ್ಟು ಹೊರಗಡೆ KDBದಲ್ಲಿ ತಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಮಾಡಿಕೊಂಡು ಬಂದಂಥ ಮನುಕುಗಳನ್ನ ಎಕ್ಕಡ ಬೇಕಂದ್ರೆ ತೂರಾಡಿ ಸುಮಾರು 10 ಕಿಲೋದಲ್ಲಿ 10 ಕಿಲೋ ಆ ಬಾಕ್ಸ್ನಾಗ ಉಳಿಲಾರ್ದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಮೇಲೆ ಅವ್ರು ಏನು ರೇಟ್ ಮಾಡ್ತಾರೆ ಅದೇ ರೇಟ್ ಫೈನಲ್ ಆಗ್ಲಕತ್ತದ. ಅದು ಕೂಡ APMC ನಿಯಂತ್ರಣದಲ್ಲಿ ಆಗಬೇಕು. ಪ್ರತಿದಿನ ಎಷ್ಟು ಖರೀದಿ ಮಾಡ್ತಾರೆ ಅನ್ನೋದು ಒಂದು ಡಾಟಾ ಎಂಟ್ರಿ ಆಗಬೇಕಾಗಿತ್ತು, ಅದು ಯಾರು ಮಾಡ್ಲಕತ್ತಿಲ್ಲ. ಅದೇ ರೀತಿಯಾಗಿ ದ್ರಾಕ್ಷಿ ಬೆಳೆಗಾರರಿಗೆ ಕೂಡ ಒಂದಿಷ್ಟು ಪರಿಹಾರ ಬರಬೇಕಾಗಿತ್ತು, ಬೆಂಬಲ ಬೆಲೆ ಬರಬೇಕಾಗಿತ್ತು. ಅದು ಯಾವುದೂ ನಮ್ಮ APMC ಮತ್ತು ಸಕ್ಕರೆ ಸಚಿವರು ಗಮನ ಹರಿಸಲಾಗ್ಯಾರ. ಇನ್ನು ಪ್ರಮುಖವಾಗಿ ರೈತ ಭವನ ಇಲ್ಲ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ. ನಾವು ನೋಡ್ಬೋದಾಗಿದೆ, ನಮ್ಮ ರೈತರು ಯಾವುದೇ ಸಭೆ ಸಮಾರಂಭ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಖಾಸಗಿ ಇರುವಂಥ ಸಭೆ ಸಮಾರಂಭದ ಭವನಗಳಲ್ಲಿ ಹೋಗಿ ಹಣ ಖರ್ಚು ಮಾಡಿ ಮಾಡುವಂಥ ಒಂದು ನಿರ್ಮಾಣ ಆಗೈತೆ. ಅದಕ್ಕೆ ವಿಜಯಪುರ ಜಿಲ್ಲೆಯ 13 ತಾಲೂಕುಗಳಲ್ಲಿ APMCಯನ್ನು ಹೊಸದಾಗಿ ಪ್ರಾರಂಭಿಸಬೇಕು. ಅಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು. ಅದ್ರ ಜೊತೆಗೆ ಸುಸಜ್ಜಿತವಾದಂಥ ಸುಮಾರು 200 ಆಸನಗಳುಳ್ಳಂಥ ಒಂದು ರೈತ ಭವನವನ್ನು ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇನ್ನು ಈ ಕುರಿತು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಮಹೇಶ್ ಗೌಡ ಸುಬೇದಾರ್ ಕೂಡ ಒಂದೆರಡು ಮಾತಾಡಿದ್ರು.
ಕಬ್ಬು ಖರೀದಿ ಮಾಡಿದ ನಂತರ ಸಕಾಲಕ್ಕೆ ಅವ್ರಿಗೆ ದುಡ್ಡು ಕೊಡದೇ ಇರ್ತಕ್ಕಂಥದ್ದು, ಆ ರೈತರಿಗೆ ಕೊಡಬೇಕಾದಂಥ ದುಡ್ಡು ಏನದ ಇವರು ಸ್ಟೇ ತೊಗೊಂಡು ಬರ್ತಾರೆ. 8 ವಾರ 10 ವಾರ ಈ ರೀತಿ ಏನದ ಸ್ಟೇ ತೊಗೊಂಡು ಬರೋದ್ರಿಂದ ರೈತರಿಗೆ ಆಲ್ರೆಡಿ ಅದು ದೀರ್ಘಕಾಲದ ಬೆಳೆ ಇತ್ತು. ಯಾಕಂದ್ರೆ 12 ತಿಂಗಳು ಬೆಳೆ ಇತ್ತು, ಮತ್ತು ಅಲ್ಲಿ 10 ವಾರಗಳು 8 ವಾರಗಳು ತಂದ್ರಪ್ಪ ಅಂತಂದ್ರೆ ಮತ್ತೆ 2-3 ತಿಂಗಳು ರೈತರಿಗೆ ಏನಾದ್ರು 3-3 ತಿಂಗಳು ಟೈಮ್ ಕಾಲಹರಣ ಆಗ್ತದೆ. ಅಂಥ ಒಂದು ವ್ಯವಸ್ಥೆ ಇವತ್ತು ಎಲ್ಲ ಕಾರ್ಖಾನೆಗಳಿಗೆ ಏನದ ಏನು ಸರ್ಕಾರದ ಏನು ಷರತ್ತುಗಳದಾವ, ಆ ಷರತ್ತುಬದ್ಧವಾಗಿ ಕಾರ್ಖಾನೆಗಳನ್ನು ಇವ್ರು ನಡೆಸ್ಬೇಕಂತೇಳಿ ಇವತ್ತು ನಾವು ರೈತ ಸಂಘ ಕೂಡ ಇವತ್ತು ಒತ್ತಾಯ ಮಾಡ್ತಿದ್ದೀವಿ. ಅದ್ರ ಜೊತೆಗೆ ಇನ್ನು 76 ರಾಜ್ಯಾದ್ಯಂತ 76 ಶುಗರ್ ಕಾರ್ಖಾನೆಗಳಿದ್ದು ಆ ಕಾರ್ಖಾನೆಯಲ್ಲಿ ಮತ್ತೆ 13 ಹೊಸ ಕಾರ್ಖಾನೆಗಳಿಗೆ ಏನಾದ್ರು ಇವತ್ತು ಇವರು ಪರವಾನಗಿ ಕೊಡ್ಲಿಕ್ಕೆ ಇವತ್ತು ಮುಂದಾಗಿದೆ. ಅಂದ್ರೆ ಸರ್ಕಾರದಲ್ಲಿ ಎಲ್ಲರೂ ಕೂಡ ಇವತ್ತೇನದ ಅವ್ರದ್ದೇ ಆದಂಥ ಕಾರ್ಖಾನೆಗಳದಾವ. ಆದ್ರೆ ಅವ್ರೇನಾದ್ರು ರೈತರ ದುಡ್ಡನ್ನೇನೋ ತಮ್ಮ ಕಂಪ್ನಿಗಳಲ್ಲಿ ನಡೆಸ್ಕೊಂಡು ರೈತರನ್ನ ಸತ್ತಿದ ರೈತ ಏನಾದ್ರು ಆತ್ಮಹತ್ಯೆ ಆಗಂತ ಪರಿಸ್ಥಿತಿ ನಿರ್ಮಾಣ ಮಾಡೋದೇ ಇವತ್ತು ಸರ್ಕಾರ. ರೈತ ತೀರ್ಕೊಂಡ ಮೇಲೆ ಸತ್ತ ಮೇಲೆ ಏನಾದ್ರು 5 ಲಕ್ಷ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಅದು ನಮಗೆ ಅದ್ರದ್ದು ಅವಶ್ಯಕತೆ ಇಲ್ಲ. ರೈತರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಒಂದು ವೇಳೆ ಒಂದು ಈಗಾಗಲೇ ಸಾಕಷ್ಟು ಈಗ 3 ಲಕ್ಷಕ್ಕಿಂತ ಅತಿ ಹೆಚ್ಚು ರೈತರೇನಾದ್ರು ಇವತ್ತು ಆತ್ಮಹತ್ಯೆ ಆಗ್ಯದ. ಆದ್ರೆ ಆ ರೈತರನ್ನು ವಾಪಸ್ ಕೊಡ್ಲಿಕ್ಕೆ ಯಾರಿಂದನೂ ಕೂಡ ಇವತ್ತು ಸಾಧ್ಯ ಇಲ್ಲ. ಆದ್ರೆ ಸರ್ಕಾರಗಳು ಮಾಡ್ತಕ್ಕಂಥದ್ದು ಇವೆಲ್ಲ ಬಿಟ್ಟು ಏನು ಇರ್ತಕ್ಕಂಥ ಶುಗರ್ ಕಾರ್ಖಾನೆಗಳು ಸರಿಯಾಗಿ ನಡೆಸಿ ರೈತರಿಗೆ ಏನಾದರೂ ಸಕಾಲಕ್ಕೆ ಏನಾದರೂ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಈಗೇನು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಏನು ಇವತ್ತು ತಮ್ಮೆಲ್ಲರ ಮುಖಾಂತರ, ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮದ ಮುಖಾಂತರ ಇವತ್ತು ಹೋರಾಟದ ಬಗ್ಗೆ ಏನು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ತಿಳಿಸಿದಾರ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ರೈತ ಮುಖಂಡರು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಠಿಕಾಣಿ ಹೂಡ್ತಕ್ಕಂಥ ಕೆಲಸ ಆಗ್ತದ. ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೀವಿ ಶಿವಾನಂದ ಪಾಟೀಲ್ ಅವರಿಗೆ. ಒಂದು ವೇಳೆ ಏನಾದರೂ ನಿರ್ಲಕ್ಷ್ಯತನ ಮಾಡಿದ್ರೆ, ಹೆಂಗೆ ಕಳೆದ ಒಂದು ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿ ವರ್ಷ ನಾವು ಒತ್ತಾಯ ಪತ್ರಗಳನ್ನು ಕೊಡ್ತೀವಿ, ಅದನ್ನು ತಗೊಂಡು ಹೋಗ್ತಾರೆ, ಸಮಾಧಾನದ ಎರಡು ಮಾತಾಡಿ ವಾಪಸ್ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ಮೇಲೆ ಅದೆಲ್ಲ ಬಂದಾಗ್ತದೆ. ಯಾಕಂದ್ರೆ ಇನ್ನು ಇದು ಇಲ್ಲ ಅಂತಂದ್ರೆ ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ರೈತರು ಕಬ್ಬಿನ ಗಣಿಕೆ ತಗೊಂಡು ಮುಂದೆ ಅವ್ರಿಗೆ ಬಂದಾಗ ಬಾರಿಸ್ತಕ್ಕಂಥ ಕೆಲಸ ಮಾಡ್ಬೇಕಾತಂತೂ ಕೂಡ ಈಗ ಎಚ್ಚರಿಕೆ ನೀಡ್ತೀವಿ ನಾವು.
ಇವತ್ತ MSP ಮತ್ತು ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತು ಅಂತೇಳಿ ಇವತ್ತು ಜನರಿಗೆ ಈ ದೇಶದ ಪ್ರಧಾನಮಂತ್ರಿಯವರ ಸುಮಾರು ಭರವಸೆ ಕೊಟ್ಟು ಇವತ್ತ ಸುಮಾರು ದಿಲ್ಲಿ ಒಳಗೆ ಜಗದೀಶ್ ಸಿಂಗ್ ದಲೇವಾಲ ಅಂತೇಳಿ ನಮ್ಮ ಹೋರಾಟಗಾರರು ಸುಮಾರು 50 ದಿನಕ್ಕಿಂತ ಮೇಲ್ಪಟ್ಟ ಆತು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡಕತ್ತಿ. ತಮ್ಮ ಇವತ್ತು ಅವ್ರಿಗೆ ಹೆಲ್ತ್ ಸರಿ ಇಲ್ಲ, ಸಾಕಷ್ಟು ತೊಂದರೆ ಒಳಗದಾರು, ಅವ್ರ ಸಾವು ಮಧ್ಯೆ ಹೋರಾಟ ಮಾಡತ್ತಾರೋ. ಆದರೂ ಈ ದೇಶದ ಪ್ರಧಾನಮಂತ್ರಿ MSPಯನ್ನು ಫಿಕ್ಸ್ ಮಾಡ್ಬೇಕಂತೇಳಿ ಇವತ್ತು ಇನ್ನೂ ಕೂಡ ನಿರ್ಣಯ ತಗೊಂಡಿಲ್ಲ. ಇದು ಈ ಸರ್ಕಾರಕ್ಕೆ ಮತ್ತು ಶೋಭೆ ತರ್ತಕ್ಕಂಥಲ್ಲ. ಈ ನಾವು 500 ಮಂದಿನ ಇವತ್ತು ಸಂಸದರು ಕಳಿಸಿದ್ದು ಅವ್ರಿಗೂ ಕೂಡ ಇದ್ರ ಗಂಭೀರತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ರೈತರ ಗೋರಿ ಮೇಲೆ ರಾಜಕಾರಣ ಮಾಡ್ತಕ್ಕಂಥದ್ದು ಏನ ಕೇಂದ್ರ ಸರ್ಕಾರ ಮಾಡತ್ತತಿ. ಇವತ್ತ ಆ ನಮ್ಮ ಏನು ಹೋರಾಟಗಾರರು ತಾವು ಅವ್ರಿಗೆ ಏನಾದ್ರು ಸ್ವಲ್ಪ ಅನಾಹುತ ಆತಪ್ಪ ಅಂದ್ರೆ ಇವತ್ತ ನಾವು ಶಾಂತಿಯುತಿಯಿಂದ ಉಪವಾಸ ಸತ್ಯಾಗ್ರಹ ಮಾಡತ್ತು. ನಾಳೆ ಇಡೀ ದೇಶವ್ಯಾಪಿ ಕ್ರಾಂತಿ ಆಗುವಂಥ ಸಂದರ್ಭನ ಈ ದೇಶದ ಪ್ರಧಾನಮಂತ್ರಿ ಮಾಡಬಾರ್ದು. ಯಾಕಂದ್ರೆ ದುಡಿತಕ್ಕಂಥ ಶ್ರಮಕ್ಕೆ ಅನ್ನಕ್ಕೆ ಇವತ್ತು ಬೆಲೆ ನಿಗದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ತಮ್ಮ ಪ್ರಾಣ ಒತ್ತೆ ಇಟ್ಟು ಇವತ್ತು ಉಪವಾಸ ಸತ್ಯಾಗ್ರಹ ಮಾಡತ್ತಾರೋ ಅದನ್ನು ಕೇಂದ್ರ ಸರ್ಕಾರ ಗಂಭೀರವಾಗಿ ಗೌರವಿಸಬೇಕು. ಇಲ್ಲ ಅಂತಂದ್ರೆ ಇವತ್ತು ತಮ್ಮ ಮನೆಗಳಿಗೆ ಬಂದ ಇವತ್ತು ನಾವು ಹಲಿಗೆ ಹಚ್ಚುವಂಥ ಕಾರ್ಯಕ್ರಮ ಮಾಡ್ಬೇಕಾಗತ್ತೆ ಅಂತೇಳಿ ಕೇಂದ್ರ ಸರ್ಕಾರ ಎಚ್ಚರಿಕೆ.